ॐ श्री परमात्मने नमः। ॐ पार्थाय प्रतिबोधितां भगवता नारायणेन स्वयं व्यासेन ग्रथितां पुराणमुनिना मध्ये महाभारतम् अद्वैतामृतवर्षिणीं भगवतीम् अष्टादशाध्यायिनीम् अम्ब त्वामनुसन्दधामि भगवद्गीते भवद्वेष। नमोऽस्तु ते व्या
ಅದನ್ನು ಶಾಂತಕುಮಾರ್ ಸಾವಳಗಿ ಸರ್ ಮತ್ತು ಶರಣು ಹುಗಾರ್ ಸಂಗಡಿಯವರು ಬಂದು ವಚನ ಗಾಯನ ನಡೆಸಬೇಕಾಗಿ ಅವರಲ್ಲಿ ವಿನಂತಿ.
ಗುರು ಬಂದ ಹರ ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧತ ಬಂದ ಮನೆಗೆ. ಗುರು ಬಂದ ಹರ ಬಂದ, ಗುರು ಬಂದ ಹರ ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧತ ಬಂದ ಮನೆಗೆ. ಗುರು ಬಂದ ಹರ ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧತ ಬಂದ ಮನೆಗೆ, ಗುರು ರೇವಣ ಸಿದ್ಧತ ಬಂದ ಮನೆಗೆ.
वन्दे जगद्गुरुं भीष्मद्रोणतटा जयद्रथजला गान्धारनीलोत्पला शल्यग्राहवती कृपेण वहनी कर्णेन वेलाकुला अश्वत्थामविकर्णघोरमकरा दुर्योधनावर्तिनी सोत्तीर्णा खलु पाण्डवैरणनदी कैवर्तकः केशवः। पाराशर्यवचः सरोजममलं गीता।
ಸಂಗಮೇಶ್ವರ ಶರಣು, ಸಂಗಮನಾಥನೆ ಶರಣು.
ಸಂಗಮೇಶ್ವರ ಶರಣು, ಸಂಗಮನಾಥನೆ ಶರಣು.
ನಮಃ ಶಿವಾಯ, ನಮಃ ಶಿವಾಯ.
ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯರ ನತಮಸ್ತಕನಾಗಿ ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಪೂಜ್ಯ doctor S M Hiremath sir ಅವರ ಪಾದಗಳಿಗೆ ನಮಸ್ಕರಿಸಿ, ಯಾವತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಅತ್ಯಂತ ಹೆಮ್ಮೆಯ ಖ್ಯಾತ ಚಿಂತಕರು, ಜೊತೆಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕರಾಗಿ ನಿವೃತ್ತಿ ಹೊಂದಿ ನಮ್ಮನ್ನೆಲ್ಲ ಸದಾ ಮಾರ್ಗದರ್ಶಕರಾಗಿ ಇರ್ತಕ್ಕಂಥ ಶಿವಶರಣಪ್ಪ ಮೂಳೆಗಾಂವ್ ಸರ್ ಅವರಲ್ಲಿಯೂ ತಾಲೂಕು ಅಧ್ಯಕ್ಷರಲ್ಲಿಯೂ ವಿಶೇಷವಾಗಿ ಸನ್ಮಾನ ಸನ್ಮಾನಿತರಾಗಿರ್ತಕ್ಕಂಥ ಎಲ್ಲ ವಿಶೇಷ ಸನ್ಮಾನಿತರೇ, ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ, ಎಲ್ಲ ವಿಶ್ವಕರ್ಮ ಬಾಂಧವರೇ, ಎಲ್ಲಕ್ಕೂ ಮಿಗಿಲಾಗಿ ಭವ್ಯ ಭಾರತದ ಕನಸನ್ನು ಹೊತ್ತ ಈ ಹಿರೇಮಠ ಸಂಸ್ಥಾನದ ಪ್ರಾಥಮಿಕ ಪ್ರೌಢಶಾಲೆಯ ಮುದ್ದು ಮಕ್ಕಳೇ, ಸಿಬ್ಬಂದಿ ವರ್ಗದವರೇ, ಶ್ರೀಗಳಿಗೆ ಪಟ್ಟಾಧಿಕಾರ ಆಗಿ ಹನ್ನೊಂದು ವರ್ಷಗಳ ಪೂರೈಸಿ ಇರ್ತಕ್ಕಂಥ ಒಂದು ಶುಭ ಸಂದರ್ಭದಲ್ಲಿ ಧರ್ಮ ಚಿಂತನ ಗೋಷ್ಠಿ ಎನ್ನುವಂತ ಎಸ್ ಎಂ ಹಿರೇಮಠ ಸರ್ ಕನಸು ನಮ್ಮ ತಾಲೂಕಿನಲ್ಲಿ ನಡಿಬೇಕನ್ನುವಂತ ಒಂದು ಸದಾಶಯದೊಂದಿಗೆ ಶ್ರೀಗಳು ಆಯೋಜನೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ. ಮುದ್ದು ಮಕ್ಕಳೇ, ಈಗ ನೇರವಾಗಿ ವಿಷಯಕ್ಕೆ ಬರುವುದಾದ್ರೆ, ಹನ್ನೆರಡನೇ ಶತಮಾನ ವಚನ ಕ್ರಾಂತಿಯನ್ನ ಮಾಡಿದ ಹಿಂದೆ ಆಗಿ ಹೋದ ಶರಣರು ಅವರ ಅನುಭವದ ಮಾತುಗಳನ್ನ ಹಂಚಿಕೊಂಡು ಅದು ಲಿಖಿತ ರೂಪದಲ್ಲಿ, ಸಾಹಿತ್ಯ ರೂಪದಲ್ಲಿ ರಚಿಸಿರ್ತಕ್ಕಂಥ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಸಾಹಿತ್ಯ ವಚನ ಸಾಹಿತ್ಯ. ಆ ವಚನ ಸಾಹಿತ್ಯದಲ್ಲಿ ಕೆಲವೊಬ್ಬ ವಚನಕಾರರನ್ನ ನಾವು ಗುರುತಿಸಿಕೊಳ್ತೇವೆ. ಬಸವಣ್ಣ, ಅಕ್ಕಮಾದೇವಿ, ಅಲ್ಲಮಪ್ರಭು, ಜೇಡರ ದಾಸಿಮಯ್ಯ, ಏಕಾಂತರಾಮಯ್ಯ, ಇಂಥ ಕೆಲವೊಂದಿಷ್ಟು ವಚನಕಾರರ ಹೆಸರುಗಳನ್ನು ನಾವು ಹೇಳ್ತೇವೆ. ಆದರೆ ವಚನ ಕ್ರಾಂತಿ ಎನ್ನುವುದು ಕೇವಲ ಬೆರಳೆಣಿಕೆಯಷ್ಟೇ ವಚನಕಾರರಿಂದ ಆಗಿರ್ತಕ್ಕಂಥದ್ದಲ್ಲ. ವಚನ ಎಂದರೆ ಸಾಮಾನ್ಯ ಅರ್ಥದಲ್ಲಿ ಮಕ್ಕಳಿಗೆ ಹೇಳೋದಾದ್ರೆ ವಚನ ಅಂದ್ರೆ ಮಾತು. ನಾವು ನೀವೆಲ್ಲ ಆಡುವಂತಹ ಮಾತುಗಳು ಅಷ್ಟೊಂದು ಬೆಲೆ ಬಾಳುವಂತ ಮಾತುಗಳಾಗದೇ ಇರಬಹುದು. ಆದರೆ ತಮ್ಮ ಜೀವನದಲ್ಲಿ ಅನುಭವಿಸಿ ಆಡಿದ ಮಾತುಗಳು ಒಂಬೈನೂರು ವರ್ಷಗಳ ಪರ್ಯಂತರ ಜೀವಂತವಾಗಿ ಉಳಿಯುವ ಉಳಿದಂಥ ಏಕೈಕ ಸಾಹಿತ್ಯ ಪ್ರಕಾರ ವಚನ ಸಾಹಿತ್ಯ. ಈ ಸಾಹಿತ್ಯವನ್ನ ಮುರಿದು ಕಟ್ಟಲಾಗದೇ ಇರತಕ್ಕಂಥ ಸಾಹಿತ್ಯ. ಬೇರೆ ಇನ್ನಾವುದೋ ಸಾಹಿತ್ಯಕ್ಕೆ ನಾವು ವಿಮರ್ಶೆಗೊಡ್ಡಿ ಅದು ಹಂಗಲ್ಲ, ಅದು ತಪ್ಪಿದೆ ಅಂತ ಹೇಳೋದಾದ್ರೆ ವಚನ ಸಾಹಿತ್ಯ ಹಂಗಲ್ಲ. ಹನ್ನೆರಡನೇ ಶತಮಾನದ ವಚನಕಾರರನ್ನ ಅನುಸರಿಸಿ ಹದಿನಾರು ಮತ್ತು ಹದಿನೇಳನೇ ಶತಮಾನದಲ್ಲಿ ಬಾಳಿ ಬದುಕಿದಂಥ ಶ್ರೀ ತಿಂತಣಿಯ ಮೌನೇಶ್ವರರು ಸಹ ಒಬ್ಬ ವಚನಕಾರರು ಎಂಬುದನ್ನ ನಾವು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಂತ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹದಿನಾರನೇ ಶತಮಾನ ಮತ್ತು ಹದಿನೇಳನೇ ಶತಮಾನದ ಒಂದು ಕಾಲಾವಧಿಯನ್ನು ನಾವು ಪ್ರಮುಖವಾಗಿ ಇತಿಹಾಸದ ಪುಟಗಳಲ್ಲಿ ನೋಡಿದಾಗ ಆ ಕಾಲಾವಧಿಯಲ್ಲಿ ರಾಜ್ಯವನ್ನು ಆಳ್ತಕ್ಕಂಥವನು, ಒಂದು ದೇಶವನ್ನು ಆಳ್ತಕ್ಕಂಥವನು ಹೇಗಿರಬೇಕು ಅನ್ನುವುದನ್ನ ಹೇಳ್ತಾರೆ. ಆಡುದಾಸ ಕೇಳದಾತ ಅರಸು ತಾನ ತಾನಲ್ಲ. ಯಾವನಾದ್ರೂ ಒಬ್ಬ ಬಡ ವ್ಯಕ್ತಿ ಬಂದು ನನಗೆ ಅನುಕೂಲ ಮಾಡಿಕೊಡು ಅಂತೇಳಿ ಕೇಳುವಂತ ಕೇಳಿದಾಗ ಆ ಕುಡದೇ ಇರತಕ್ಕಂಥ ಪ್ರಜಾನಾಯಕ ಅವ ಹೆಂಗ ನಾಯಕ ಆಗ್ಲಿಕ್ಕೆ ಸಾಧ್ಯ ಅದ? ಅರಸ ಆಗ್ಲಿಕ್ಕೆ ಹೆಂಗ್ ಸಾಧ್ಯ ಅದ? ಯಾರಾದರೂ ಕಡುಬಡತನದಲ್ಲಿ ಕಷ್ಟಗಳನ್ನು ಕೇಳ್ಕೊಂಡು ಅವ್ರ ಹತ್ರ ಬಂದಾಗ ಆ ಕುಡದೆ ಹೋದ್ರೆ ಅವನೇನ ರಾಜ ಅಲ್ಲಕ್ಕೆ ಅನ್ಸ್ಕೊಳಕ್ ಯೋಗ್ಯನಾ? ಅವನ ಅರಸನಾಗ್ಲಿಕ್ಕ ಯೋಗ್ಯತೆ ಇಲ್ಲ. ಪಡುಶಾಸ್ತ್ರವ ಓದದಾತ ಗುರುವು ತಾನಲ್ಲ. ಶಾಸ್ತ್ರ ಪ್ರಾವೀಣ್ಯತೆಗಳನ್ನ ಓದದೇ ಇರ್ತಕ್ಕಂಥ ವ್ಯಕ್ತಿ ಅವನಿಗೆ ಗುರು ಅಂತ ಹೆಂಗ್ ಹೇಳಬೇಕು? ಗುರು ಆಗಿರ್ತಕ್ಕಂಥವನು ಗುರುತರವಾದ ಗುರುತ್ವದ ಗುರಿಯನ್ನು ತಲುಪಲು ಮಾರ್ಗದರ್ಶನ ಮಾಡುವಂತಹ ಸಾಮರ್ಥ್ಯವುಳ್ಳವನಾಗಿರಬೇಕು. ಅಂತ ಸಾಮರ್ಥ್ಯ ಗಳಿಸ್ಕೊಳ್ಬೇಕಾದ್ರೆ ಅವನ ಓದು ಬಹಳ ಮುಖ್ಯ. ಓದದೇ ಇರತಕ್ಕಂಥ ವ್ಯಕ್ತಿ ವರ್ಗ ಕೋಣೆಯಲ್ಲಿ ಪಾಠ ಮಾಡಲಿಕ್ಕೆ ನಿಂತ್ರೆ, ಧರ್ಮ ಉಪದೇಶನ ಮಠಾಧೀಶರಾಗಿ ಧರ್ಮ ಉಪದೇಶಗಳನ್ನ ಮಾಡಲು ನಿಂತ್ರೆ ಅವರು ಗುರು ಅನ್ಸ್ಕೊಳಕ್ ಸಾಧ್ಯ ಇಲ್ಲ, ನಗೆ ಪಾಡ್ಲಿಗೆ ಎಡೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಆ ಪಡುಶಾಸ್ತ್ರವ ಓದದಾತ ಗುರು ತಾನಲ್ಲ, ಬಡತನಕ್ಕೆ ಒದಗದಾಕಿ ಸತೀ ತಾನಲ್ಲ. ಗಂಡನಿಗೆ ಬಡತನ ಬಂದಿದೆ ಅಂತೇಳಿ ಪತಿಯನ್ನ ಬಿಟ್ಟು ಹೋಗುವಂತ ಹೆಂಡತಿ ಅವಳು ಸತಿ ಹೆಂಗಾಗ್ಲಿಕ್ಕೆ ಸಾಧ್ಯ ಅದ? ಧರ್ಮಪತ್ನಿ ಆಗ್ಲಿಕ್ಕೆ ಹೆಂಗ್ ಸಾಧ್ಯ ಅದ? ಹೇಳ್ತಾರೆ, ಬಡತನಕ್ಕೆ ಒದಗದಾಕಿ ಸತಿಯು ತಾನಲ್ಲ, ಒಡತನಕ್ಕೆ ಬರದಾತ. ತನ್ನ ಸಂಸಾರವನ್ನು ನಿಭಾಯಿಸ್ಕೊಂಡು ಹೋಗಕ್ಕ ಬರ್ತಕ್ಕಂಥ ಒಡತನಕ್ಕೆ ಬರದಾತ ಮಗನು ತಾನಲ್ಲ ಬಸವಣ್ಣ. ಮನೆಯನ್ನ ನಡೆಸಿಕೊಂಡು ಜವಾಬ್ದಾರಿಯನ್ನ ವಹಿಸ್ಕೊಂಡು ಹೋಗದೇ ಇರತಕ್ಕಂಥ ಮಗ ಇದ್ರೇನು ಬಿಟ್ರೇನು, ಅವನು ಹೆಂಗ್ ಮಗ ಆಗ್ಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂಥ ಮಾತುಗಳು ಇಲ್ಲಿ ಮೌನೇಶ್ವರ್ ಹೇಳಿರ್ತಕ್ಕಂಥದ್ದು ಗಮನಿಸ್ತೇವೆ.
ವೇದಿಕೆಗೆ ಹೆಸರೇ ಧರ್ಮ ಚಿಂತನೆ ಅಂತ ಹೆಸರಿಟ್ಟಿರುವುದರಿಂದ ಆ ಧರ್ಮ ಚಿಂತನೆಗೆ ಸಂಬಂಧಪಟ್ಟಂಗೆ ಒಂದು ಎರಡು ಮೂರು ಮಾತು ಹೇಳಿ ಮುಗಿಸ್ಬಿಡ್ತೀನಿ.
ಈ ಜಗತ್ತಿನೊಳಗೆ ಯಾವ ದೇಶದಲ್ಲಿ ಇರಲಾರ್ದಷ್ಟು ಧರ್ಮಗಳು ನಮ್ಮಲ್ಲಿದ್ದಾವೆ. ಈ ಜಗತ್ತಿನೊಳಗೆ ಯಾವ ದೇಶದಲ್ಲಿ ಇರಲಾರ್ದಷ್ಟು ಗುರುಗಳು ನಮ್ಮ ದೇಶದಲ್ಲಿದ್ದಾರೆ. ಈ ಜಗತ್ತಿನೊಳಗೆ ಯಾವ ದೇಶದಲ್ಲಿ ಇರಲಾರ್ದಷ್ಟು ದೇವರುಗಳು ನಮ್ಮ ದೇಶದಲ್ಲಿದ್ದಾರೆ. ಈ ಜಗತ್ತಿನೊಳಗೆ ಯಾವ ದೇಶದಲ್ಲಿ ನಡೀಲಾರ್ದಷ್ಟು ಧರ್ಮ ಚಿಂತನೆಗಳು ನಮ್ಮಲ್ಲಿ ನಡೀತಾ ಇದ್ದಾವೆ. ಇವೆಲ್ಲಗಳ ನಡುವೆ ಅತ್ಯಂತ ಸರಳವಾಗಿ, ಸಂಕ್ಷಿಪ್ತವಾಗಿ ಒಂದು ಹನ್ನೊಂದನೇ ವರ್ಷದ ಒಂದು ಕಾರ್ಯಕ್ರಮ ಮಾಡೋದೇನಿದೆಯಲ್ಲ, ಇದು ಮಾದರಿ ಆಗ್ತದೆ, ನಿಮ್ಗೆ ಮಾಡೆಲ್ ಆಗ್ತದೆ. ಯಾಕಂದ್ರೆ ಸಣ್ಣ ಸಣ್ಣ ಮಠಾಧೀಶರು, ಇದು ತುಂಬಾ ಹಳೆಯ ಮಠ, ಇದು ದೊಡ್ಡ ಇತಿಹಾಸ ಇರುವಂತ ಮಠ. ಇದಕ್ಕಿಂತ ಮನೆ ಮನೆ ಹುಟ್ಟುದು ಸಣ್ಣ ಸಣ್ಣ ಮಠಗಳು, ಮಠಾಧೀಶರುಗಳು. ಒಂದೊಂದು ಸಣ್ಣ ಕಾರ್ಯಕ್ರಮ ಇದ್ರೂ ಸಹಿತ ಲಕ್ಷಾನುಗಟ್ಟಲೆ ಖರ್ಚು ಮಾಡಿ, ಆ ಈ ಹೊಸದಾಗಿ ಟ್ರೆಂಡ್ ಶುರು ಆಗಿದೆ ಈಗ. ಲಕ್ಷಾನುಗಟ್ಟಲೆ ಕಲೆಕ್ಷನ್ ಮಾಡ್ಬೇಕಂದ್ರೆ ಲಕ್ಷ ದೀಪೋತ್ಸವ ಇಟ್ಬಿಡೋದು, ಒಂದು ಸಾವಿರ ರೂಪಾಯಿ ಒಂದು ದೀಪ ಹಚ್ಚಲಿ ಅಂತಾರೆ, ತಾನೇ ಹಚ್ತಾರೆ, ಹಚ್ಕೊಂಡು ಹೋಗ್ತಾರೆ, ಕಲೆಕ್ಷನ್ ತಗೊಂತಾರೆ ಹೋಗ್ತಾರೆ. ಅದರಲ್ಲಿ ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಸಂದಿಗ್ಧ ಸ್ಥಿತಿ ಒಳಗೆ ನಮ್ಮ ಈ ಮಠದ ಗುರುಗಳು ತುಂಬಾ ಯೌವನರಿದ್ದಾರೆ, ಸಣ್ಣವರಿದ್ದಾರೆ. ಅವರು ಇಂಥ ಸರಳವಾದ ಮಕ್ಕಳ ನಡುವೆ ಅವ್ರು ಹನ್ನೊಂದನೇ ವರ್ಷದ ಕಾರ್ಯಕ್ರಮ ಮಾಡಿದ್ದಾರೆ ಅಂದ್ರೆ ಅದು ನನಗೆ ಮಾಡೆಲ್ ಆಗಿದೆ, ನನಗೆ ಮಾದರಿ ಆಗಿದೆ. ಯಾಕಂದ್ರೆ ಇಲ್ಲಿ ನಡೆದಿದೆ ಈಗ ಮಳೆ, ಸಿಕ್ಕಾಪಟ್ಟೆ ಮಳೆ ಬಂದ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ರೈತರು ಎಲ್ಲ ಬೆಳೆಗಳನ್ನ ಹಾಳಾಗಿದ್ರು. ಅವ್ರ ಹತ್ರ ದುಡ್ಡಿಲ್ಲ, ಮಕ್ಕಳಿಗೆ ಫೀಸ್ ಕಟ್ಲಿಕ್ಕೆ ದುಡ್ಡಿಲ್ಲ, ಮನೆಗೆ ಊಟ ಮಾಡ್ಬೇಕಂದ್ರೆ ಕಷ್ಟದೊಳಗಿದ್ದಾರೆ. ಇಂತಹ ಸಂದರ್ಭದೊಳಗೆ ಲಕ್ಷ ಗಂಟ್ಲೆ, ಹತ್ತತ್ತು ಲಕ್ಷ ಗಂಟ್ಲೆ ಖರ್ಚು ಮಾಡಿ ಧರ್ಮಸಭೆ ನಡೆಸೋದು ಉಚಿತನಾ ಅಂತ. ಅದಕ್ಕಾಗಿ ಅವ್ರು ನಮಗೆ ಮಾಡೆಲ್ ಆಗ್ತಾರೆ ಅಂತ, ಮಾದರಿ ಆಗ್ತಾರೆ ಅಂತ.
ಪಟ್ಟಾಭಿಷೇಕದ ದಶಮಾನೋತ್ಸವ ಕಾರ್ಯಕ್ರಮ ಇದು ಅವರ ಆತ್ಮಾವಲೋಕನದ ಕಾರ್ಯಕ್ರಮವೂ ಹೌದು. ನಾನು ಹತ್ತು ವರ್ಷ ಈ ಪೀಠದ ಮೇಲೆ ಬಂದು ಕೂತಿದ್ದೇನೆ. ಏನೇನು ಮಾಡಿದ್ದೇನೆ? ಸಾಕಷ್ಟು ಮಾಡಿದ್ದಾರೆ. ಹತ್ತು ವರ್ಷಗಳಲ್ಲಿ ನೂರು ವರ್ಷಗಳಲ್ಲಿ ಸಾಧಿಸಲಾಗದ ಸಾಧನೆಗಳನ್ನು ಅವರು ಮಾಡಿದ್ದಾರೆ. ಆದರೂ ಇನ್ನೂ ಅವರಿಗೆ ಅತೃಪ್ತಿ ಇದೆ. ಆದ್ದರಿಂದ ಇನ್ನೂ ಸಾಧಿಸಬೇಕು ಸಾಧಿಸಬೇಕು ಅನ್ನುವಂಥ ಕಾರಣದಿಂದ ಇದು ಕೇವಲ ತಮ್ಮ ಶಾಲೆಯ ಮಕ್ಕಳ ನಡುವೆ, ಆ ಶಾಲೆಯ ಗುರು ವರ್ಗದ ನಡುವೆ ಮತ್ತು ಕೆಲವೇ ಕೆಲವು ಆಪ್ತ ಭಕ್ತರ ನಡುವೆ ಈ ದಶಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗಿ ಇದು ಯಾರಾದರೂ ಮೆಚ್ಚಬೇಕಾದಂಥ ಕಾರ್ಯ ಅಂತ ಪೂಜ್ಯರಿಗೆ ನಾನು ಭಕ್ತಿ ಪೂರ್ವಕವಾಗಿ ಹೇಳುವುದು, ಈ ಕಾರ್ಯಕ್ರಮದಲ್ಲಿ ಕೆಲವರು ವಿಶೇಷ ಸನ್ಮಾನಗೊಂಡಿದ್ದಾರೆ. ಆ ಸನ್ಮಾನಿತರೇ, ಅತಿಥಿಗಳೇ, ಇನ್ನಿತರ ಗಣ್ಯ ಮಾನ್ಯರೇ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನನ್ನ ಶಿಷ್ಯ ಸುಮಾರು ಎರಡು ಸಾವಿರ ಹನ್ನೆರಡರಲ್ಲಿ ಅವರು ಇದ್ದದ್ದು, ಹನ್ನೆರಡು ಎಂಟು ಹದಿಮೂರು ವರ್ಷಗಳ ಹಿಂದೆ ಮೌನಪ್ಪನವರು ಬಹಳ ಸುಂದರವಾಗಿ ಮೌನೇಶ್ವರರ ಕುರಿತು, ಅವರ ವಚನಗಳ ಅಂತರಂಗ ಕುರಿತು ಮಾತಾಡಿದ್ದಾರೆ. ವಿಶೇಷ ಉಪನ್ಯಾಸಕಾರರಾದ ಮೌನಪ್ಪನವರೇ.
ಸ್ಮರಿಸಿಕೊಂಡು ಇದೊಂದು ಪ್ರತಿ ತಿಂಗಳ ಮಾಸಿಕವಾಗಿ ನಡೆ ನಡೆದುಕೊಂಡು ಬಂದಂತಹ ಧರ್ಮ ಚಿಂತನೆಯ ಈ ಒಂದು ಕಾರ್ಯಕ್ರಮದಲ್ಲಿ ಘನ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ನಮ್ಮ ಶ್ರೀಮಠದ ಪೂಜ್ಯರ ಆತ್ಮೀಯ ಶಿಷ್ಯರಾಗಿದ್ದ ವಿಶೇಷವಾಗಿರುವ ನಾಡಿನ ನಾಡು ಕಂಡಂತಹ ಸಾಹಿತಿಗಳಾಗಿರ್ತಕ್ಕಂತಹ doctor S M Hiremath sir ಅವರೇ, ಗುರು ಗುರುಲಿಂಗಯ್ಯ ಅಳವಳ್ಳಿ ಮಠ ಸರ್ ಅವರೇ, ಹಾಗೂ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಯಲಶೆಟ್ಟಿ ಸರ್ ಅವರೇ, ಹಾಗೂ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಅವರೇ, ಹಾಗೂ ಸಂಗೀತ ಕಲಾವಿದರಾಗಿರ್ತಕ್ಕಂಥ ಶಾಂತಕುಮಾರ್ ಸಾವಳಗಿ ಅವರೇ, ಶರಣು ಹೂಗಾರ್ ಅವರೇ, ಹಾಗೂ ಎಲ್ಲ ವಿಶ್ವಕರ್ಮ ವಿಶ್ವಕರ್ಮ ಸಮಾಜದ ತಾಲೂಕು ಎಲ್ಲ ಕಾರ್ಯಕರ್ತರೇ, ಬಂಧುಗಳೇ ಮತ್ತು ವಿದ್ಯಾರ್ಥಿಗಳೇ, ನಮ್ಮ ಈ ಒಂದು ಹಿರೇಮಠ ವಿದ್ಯಾಸಂಸ್ಥೆಯ ಎಲ್ಲ ಶಿಕ್ಷಕರೇ, ಕಾರ್ಯದರ್ಶಿಗಳೇ, ಹೆಚ್ಚಿಗೆ ಮಾತನಾಡದೆ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಬಹಳ ಸಂತೋಷವಾಗಿರ್ತಕ್ಕಂಥ ಸಂಗತಿ. ಈ ಒಂದು ಹನ್ನೊಂದು ವರ್ಷಗಳಲ್ಲಿ ನಾವು ಅನೇಕ ಕಾರ್ಯಗಳನ್ನು ಮಾಡಬೇಕಾಗಿರ್ತಕ್ಕಂಥದ್ರಿಂದ ಅನೇಕ ಕೆಲವು ಕಾರ್ಯಗಳು ವಿಳಂಬ ಆಗಿದ್ವು. ಈಗ ಮತ್ತೆ ಅದು ಮುಂದುವರಿಸಿ ಅನೇಕ ಕೆಲವು ಸಂಸ್ಥೆಗಳಾಗಿರ್ಬೋದು, ಮಠ ಮಂದಿರಗಳಾಗಿರ್ಬೋದು, ಯಾವ ರೀತಿ ಅಭಿವೃದ್ಧಿಗಳಾದಾಗ ಭಕ್ತರಿಗೆ ವಿಶೇಷವಾಗಿರ್ತಕ್ಕಂತಹ ಆಶ್ರಯ ತಾಣಗಳಾಗ್ತಾ ಇದೆ. ಅನ್ನದಾಸೋಹ, ಜ್ಞಾನದಾಸೋಹ ಮೂಲಕವಾಗಿ ಸ್ಥಾಪನೆ ಮಾಡಿರ್ತಕ್ಕಂತಹ ಈ ಒಂದು ಸಂಸ್ಥೆ ಅತ್ಯಂತ ವಿಜೃಂಭಣೆಯಿಂದ ಅವರೇನು ಮಠಮಾನ್ಯಗಳನ್ನು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದರು. ಸುಮಾರು ಒಂದು ನಲವತ್ನಾಲ್ಕು ವರ್ಷಗಳಾಯಿತು ಗುರುಗಳು ಪಟ್ಟಾಭಿಷೇಕ ಆಗಿತ್ತು. ಈ ನಂತರ ಈಗ ಪ್ರಸ್ತುತವಾಗಿ ಈಗ ನಮ್ಮ ಪಟ್ಟಾಭಿಷೇಕ ಆಗಿ ಹನ್ನೊಂದು ವರ್ಷ ಆಯಿತು. ಬಹುಶಃ ನಮ್ಮ ಗುರುಗಳು ನೆನಪಾಗ್ತಿರ್ತಾರೆ. ಯಾಕಂತ ಕೇಳಿದಾಗ ಅವ್ರು ಮಾಡಿರ್ತಕ್ಕಂಥ ಕೀರ್ತಿಗಳು, ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಸಮಾಜ ಸೇವಾ ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಹೀಗಾಗಿ ಈಗ ಪ್ರಸ್ತುತವಾಗಿ ನಮ್ಮ ಎಲ್ಲ ಸಂಸ್ಥೆಯ ಪರಂಪರೆಯನ್ನು, ಆಡಳಿತವನ್ನು ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿನಾಥ್ ಯಡಶೆಟ್ಟಿ ಸರ್ ಕೂಡ ಮಾತಾಡಬೇಕಾಗಿತ್ತು, ಆದರೆ ಅವರು ಕೂಡ ಸಮಯವನ್ನು ದಾನವನ್ನು ಮಾಡಿದ್ದಾರೆ. ಪ್ರಸ್ತುತ ಸಮಯದ ವಿದ್ಯಾರ್ಥಿಗಳು, ಮಕ್ಕಳು ತಮ್ಮ ಮನೆಗೆ ಹೋಗ್ತಕ್ಕಂಥ ಸಮಯ ನಾಲ್ಕೂವರೆ ಆಗಿದ್ದರಿಂದ ಅದಕ್ಕೆ ಯಾವ ರೀತಿ ಎಲ್ಲವೂ ಪ್ರತಿಯೊಬ್ಬರು ಕೂಡ ನಮಗೆ ವಿಶೇಷವಾಗಿ ಸತ್ಕಾರವನ್ನು ಮಾಡಿದ್ದೀರಿ, ಗೌರವವನ್ನು ಸಲ್ಲಿಸಿದ್ದೀರಿ. ನಮ್ಮ ಮಡಿವಾಳೆಯ ಸ್ವಾಮಿ ಸರ್, ನಮ್ಮ ವಿದ್ಯಾಸಂಸ್ಥೆಯ ಲೆಕ್ಕಾಧಿಕಾರಿಗಳು, ಅವರು ಇವತ್ತು ಪ್ರಸಾದ ಸೇವೆಯನ್ನು ಮಾಡಿದ್ದಾರೆ. ಭಾಳ ಸಂತೋಷವಾಗಿರ್ತಕ್ಕಂಥ ಸಂಗತಿ. ಸದಾಕಾಲ ಇದೇ ರೀತಿ ಪರೋಕ್ಷವಾಗಿ ಎಲ್ಲ ರೀತಿಯಿಂದ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇದರಲ್ಲಿ ಸೇವೆಯನ್ನು ಮಾಡಿದ್ದೀರಿ. ನಿಮಗಾದ್ರೂ ಕೂಡ ಒಳ್ಳೆಯದನ್ನಾಗಲಿ. ಹೆಚ್ಚು ಹೆಚ್ಚು ಅಭ್ಯಾಸವನ್ನು ಮಾಡಿರಿ, ಅಭ್ಯಾಸದ ಕಡೆ ಗಮನವನ್ನು ಕೊಟ್ಟು ಮೊಬೈಲ್ ಕಡೆ ಗಮನವನ್ನು ಕಡಿಮೆಯನ್ನು ಮಾಡಿರಿ ಅಂತ ತಿಳ್ಕೊಂಡು ತಿಳಿಯಪಡಿಸಿ ನಮ್ಮ ನಾಲ್ಕು ಮಾತು ವಿರಾಮಿಸ್ತೀನಿ.